Fishing rod ತೊಗೊಂಡು ಫಿಶಿಂಗ್ ಮಾಡ್ಕೊಂಬರೋಣ ಅಂದ್ಬಿಟ್ಟು ಹೊಟ್ಟಿದೀವಿ ಇವತ್ತು. ಇದೇ ಹಾಕ್ಬಿಟ್ಟವ್ರಲ್ಲ ಬ್ರೋ, ಇಲ್ಲಿ ಮುಳ್ಳು ಗಿಡನೇ ಹಾಕ್ಬಿಟ್ಟವ್ರೆ.
ಮುಂದಿನ
ಇಲ್ಲಿ ಹಾಕ್ಬಿಟ್ಟು ಅಲ್ಲಿ ಹಿಂಗೆ ಎಗ್ರೋಗ್ಬಿಡೋಣ. ಓ, ಮುಂಚೆಲ್ಲ ಏನಿರಲಿಲ್ಲ ಚಲ್ವ ಇಲ್ಲಿ. ಏ ಪಕ್ಕ ಅದು ಎಳಿತೈತಿ ಹಿಂದ್ಗಡೆ ನೋಡಿಲ್ಲ ನೀನು.
ಹಾಂ, ರಿವರ್ಸ್ ಎಳೀತು.
ಹಲೋ ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರ ಅಂತ ಅನ್ಕೊತೀನಿ. ನೀವು ನೋಡ್ತಿದ್ರ Aryan moto vlogs. ಇವತ್ತು ನಾವು ಹೊರಟಿದ್ದೀವಿ, ಆಲ್ರೆಡಿ ನೀವು ನೋಡಿರ್ತೀರಾ ಟೈಟಲ್ಲು ತಮ್ಮನಿದ್ದೀವಿ ಗಂಗನಹಳ್ಳಿ ಕೆರೆಗೆ.
ನಾವು
ಯಾಕೆ ಅಂತಂದರೆ ಒಂದು fishing rod ಸೆಟಪ್ ತೊಗೊಂಬಂದಿದ್ದೀವಿ, ಫಿಶಿಂಗ್ ಟ್ರೈ ಮಾಡೋಣ ಅಂತ. ಹೊಸ್ದಾಗೆ ಎಲ್ಲರೂ ಆಚೆ ಹೋದಾಗ ಫಿಶಿಂಗ್ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಅದಕ್ಕೆ ಅದು ಮಾಡೋಣ ಅಂದ್ಬಿಟ್ಟು ಹೊಟ್ಟಿದ್ದೀವಿ. ಮೂರು ಜನ ಹೊಟ್ಟಿದ್ದೀವಿ. ಇವರೇ ನಮ್ಮ ಚಲವ ಅವರು ನೋಡ್ರಿ, ಎಲ್ಲ ನೋಡಿ ಏನು ಗೊತ್ತಿಲ್ದಂಗೆ ತಿರ್ಕೊಂತವನೆ.
ಅದೇ
ಇವತ್ತು ಎಲ್ಲೂ ಬೇರೆ ಕಡೆ ಆಚೆ ಕಡೆ ಎಲ್ಲೂ ಹೋಗಿಲ್ಲ. ಯಾಕೆ ಅಂದರೆ ನೆಕ್ಸ್ಟು ವ್ಲಾಗ್ಸು ನಾನು ಪ್ರಾಮಿಸ್ ಮಾಡ್ತೀನಿ, ಡ್ರೋನ್ ತರಿಸ್ತಾ ಇದ್ದೀನಿ. ಡ್ರೋನಲ್ಲಿ ಒಳ್ಳೊಳ್ಳೆ ಶಾಟ್ಗಳು ನಿಮಗೆ ತೋರ್ಸೋಣ ಅಂತ ಡಿಸೈಡ್ ಮಾಡಿ ನೆಕ್ಸ್ಟ್ ವ್ಲಾಗ್ಗಳೆಲ್ಲ ನೀವು ಡ್ರೋನ್ ಶಾಟ್ಗಳೆಲ್ಲ ತುಂಬ ನೋಡ್ತೀರಾ. ಅದಕ್ಕೇ ಅದು ಬರೋವರೆಗೂ ಎಲ್ಲೂ ಹೋಗೋದು ಬೇಡ ಅಂತ ಡಿಸೈಡ್ ಮಾಡಿ ಎಲ್ಲೂ ಹೋಗಿಲ್ಲ. ಈಗ ಇನ್ನೇನು ಸುಮ್ಮನೆ ಮನೇಲೇ ಇದ್ವಲ್ಲ, ಹಾಗೆ ಒಂದು ರೌಂಡು ಸುಮ್ಮನೆ fishing rod ತೊಗೊಂಡು ಫಿಶಿಂಗ್ ಮಾಡ್ಕೊಂಬರೋಣ ಅಂದ್ಬಿಟ್ಟು ಹೊಟ್ಟಿದ್ದೀವಿ ಇವತ್ತು. ಇದು ನಮ್ಮ ಏರಿಯಾದಿಂದ ಒಂದು ಹತ್ತು ಕಿಲೋಮೀಟ್ರ್ ಅಂದ್ಕೊಳ್ಳಿ, ಅಷ್ಟೇ ದೂರ ಇರೋದು. ನೋಡೋಣ ಮೀನುಗಳು ಸಿಗ್ತಾವಾ ಇಲ್ಲ ಖಾಲಿ ಕೈಯಲ್ಲಿ ಬರ್ತೀವಾ ಗೊತ್ತಿಲ್ಲ. ಮುಂದೆ ಏನಾಗೋದಂತ ನೀವೇ ನೋಡ್ತೀರಾ. ಬನ್ನಿ ಸ್ವಲ್ಪ ಮುಂದೆ ಸಿಗ್ತೀನಿ ಕೆರೆ ಹತ್ರ. ಸ್ನೇಹಿತರೆ ಬಂದಿದ್ದೀವಿ ನೋಡ್ರಿ, ಇದೇ ನಮ್ಮ ಅಡ್ಡ ಅಡ್ಡ ಪಡ್ಡ ಎಲ್ಲ ಇಲ್ಲೇ ಇವಾಗ ಫಿಶಿಂಗ್ ಮಾಡಬೇಕು ಇವಾಗ.
ಇಲ್ಲೇನಾ ನಾವು
ಅಯ್ಯೋ ಇದೇ ಹಾಕ್ಬಿಟ್ಟವ್ರಲ್ಲ ಬ್ರೋ, ಇಲ್ಲಿ ಮುಳ್ಳು ಗಿಡನೇ ಹಾಕ್ಬಿಟ್ಟವ್ರೆ.
ಮುಂದಿನ ಸಮಾಚಾರ
ಬೇರೆ ಕಡೆ ಹೋಗೋಣ. ಇದೇನಕ್ಕೆ ಹಾಕೋರು ಹಿಂಗೆ ಹಾಕ್ಬಾರ್ದಲ್ಲ,
ನಡ್ಕೊಂಡು ಹೋಗಲ್ವಾ?
ಇಲ್ಲಿ ಹಾಕ್ಬಿಟ್ಟು ಅಲ್ಲಿ ಹಿಂಗೆ ಎಗ್ರೋಗ್ಬಿಡೋಣ. ರಾಗಿ ಇದು ಬಯಲು ಸಗದ ಮಾಡೋರು. ಮುಂಚೆ ನಾವು ಇಲ್ಲೆಲ್ಲ ಗಾಡಿನ ಎತ್ಕೊಂಡ್ ಬಂದ್ಬಿಡ್ತಿದ್ವಿ ಇಲ್ಲಿಗೆ.
ಫೋನ್ ಮಾಡೋನಿಗೆ
ಸ್ನೇಹಿತರೆ ಬಂದ್ವಿ, ಒಂಚೂರು ಜಾಗ ಒಂಥರ ಕಾಣಿಸ್ತೈತೆ, ಅದಕ್ಕೆ ಇಲ್ಲೊಂದು ದಾರಿ ಐತೆ, ಅಲ್ಲಿಂದ ಒಂದ್ಸಲಿ ಹೋಗಿ ಬರೋಣ ಅಂತ. ಅಲ್ಲೊಂಥರ ಐತೆ ಚಲ್ವಾ. ಹ್ಞೂ ಮುಂಚೆಲ್ಲ ಏನಿರಲಿಲ್ಲ ಚಲ್ವಾ ಇಲ್ಲಿ. ಏ
ಇಲ್ಲ ತಾನೇ ಗಾಡಿ ಎತ್ಕೊಂಬಂದಿದ್ದು ನಾವು.
ಹ್ಞೂ ಇಲ್ಲೆಲ್ಲ ಡ್ರಿಫ್ಟ್ ಎಲ್ಲ ಮಾಡ್ಬಿಟ್ಟಿದ್ದೀವಿ ನಾವು.
ನಾವು ಬರ್ಬೇಕಾದ್ರೆ ಅಲ್ಲಿಂದ ಎತ್ಕೊಂಡು ಹೋಯ್ತಿರ್ಲಿಲ್ವ ಗಾಡಿ?
ಹ್ಞೂ ಹ್ಞೂ ಅಲ್ಲಿವರೆಗೂ ತೊಗೊಂಡೋಗಿದ್ದೀವಲ್ಲ.
ಫೋಟೋ ಶೂಟ್ ಎಲ್ಲ ಮಾಡಿ
ಹ್ಞೂ ಏನೆಲ್ಲ ಮಾಡ್ಬಿಟ್ಟವ್ರಪ್ಪ ಇಲ್ಲಿ. ಹಾಂ ಐತೆ ಐತೆ ಬಾಬ್ರೋ ಜಾಗ. ಹ್ಞೂ ಇಲ್ಲಿ ಚೆನ್ನಾಗೈತೆ, ಪರವಾಗಿಲ್ಲ. ಏನೋ ಇದೆಲ್ಲ ಹಾಕ್ಬಿಟ್ಟವ್ರು ಇಲ್ಲಿ.
ಹೋಗ್ಬಾರ್ದು ಅಂತ. ಎಲ್ಲಿ ಆಗಲ್ಲ, ನೀರಿಗೆಲ್ಲ ಹಾಕಿದ್ರೆ ಜಾಗ
ಏನೇನೋ ಮಾಡ್ಬಿಟ್ಟವ್ರು ಅನ್ಸುತ್ತೆ ಇಲ್ಲಿ, ತಗೊಂಬಿಟ್ಟವ್ರ ಯಾರಾದರೂ ಅಂತ. ಆ ಕಡೆ
ಹೆಂಗೋಯ್ತು ಅಲ್ಲಿಗೆ?
ಅಲ್ಲಿಂದ ಹಂಗೆ
ಹೆಂಗಾಸಿಲ್ಲ ಆಗಲ್ಲ.
ಇಲ್ಲಿ ಇಲ್ಲಿ ಇಲ್ಲಿಂದ
ಆ ಕಡೆ ಅಲ್ಲೈತೆ ನೋಡು ಅಂತ.
ನೋಡ್ರಿ ಮೀನು ಹಿಡಿಯೋಣ ಅಂತ ಬಂದ್ವಿ. ಇಲ್ಲಿ ನೋಡ್ರಿ ಮೀನು ಹಿಡಿಯೋಕೆ ಜಾಗನೇ ಇಲ್ವಲ್ಲ ಗುರು, ಹಂಗೈತೆ. ಒಂದೊಳ್ಳೆ ಜಾಗ ಹುಡುಕ್ತೀನಿ ರೀ.
ಅಷ್ಟಲ್ಲ, ಅಷ್ಟೇ ಬ್ರೋ.
ಅದೇ
ಬಲ ಬಿಟ್ಟು ಹೊಡಿ, ಎಸಿ ಸ್ಟಾಪ್ ಮಾಡಿ ಇವಾಗ. ಬಿಡು ಬಿಡು, ಲೂಸ್ ಬಿಟ್ಬಿಡು, ಅಷ್ಟೇ ಬಿಟ್ಬಿಡು. ಲಾಕ್ ಮಾಡಿದ್ಯಾ?
ಹಾಂ
ಹಾಂ ಬಿಡು, ಹಂಗೆ ಹಿಡ್ಕೊ. ಸಾಕು ಸಾಕು, ಟೈಟ್ ಮಾಡಬೇಡ ಬ್ರೋ ನೀನು.
ಇದು ಬಿಸ್ಕೊಂಬಿಟ್ಟೈತೆ ತುಂಬಾನೇ. ಏಯ್ ತಗ್ಲಾಕೊಂಡಿತ್ತು ಬ್ರೋ ಸರಿಯಾಗಿ.
ಏನೋ ತಗೋ. ಏ ಅದು ಮೀನ ಏನು ಬ್ರೋ ಅದು?
ಇಲ್ಲ ಬ್ರೋ ಪಕ್ಕ ಅದು ಎಳಿತೈತಿ ಹಿಂದ್ಗಡೆ, ನೋಡಿಲ್ಲ ನೀನು?
ಹಾಂ ರಿವರ್ಸ್ ಎಳೀತು. ಏ ನಾವು ಹಿಂಗೆ ಎತ್ಕೊಂಡು ಹಿಂಗೆ ಎತ್ಕೊಂಡು ಎಳಿಬೇಕು ಬ್ರೋ.
ಹಿಂದೈತಾ? ನೋಡಿ ಸ್ನೇಹಿತರೆ, ನಮ್ಮ ಹುಡುಗ ಹಿಡಿತವನೆ ಇವಾಗ. ಕಿಶೋರ್ ನೋಡಿ, ಸ್ಮೈಲ್ ಕೊಡಿ. ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ ಒಂದ್ಸಲಿ.
ಇರು ಬ್ರೋ, ಮೀನೇನು ಬ್ರೋ
ಇಲ್ಲಿ ಬ್ರೋ ನಮ್ಮ ಕಿಶೋರ್ ಅವ್ರು ಮೀನು ಹಿಡಿತವ್ರು ಇವಾಗ. ಅವಾಗಿಂದ ಇಲ್ಲ ಅಂದ್ರೂ ಒಂದು ಎರಡು ಅವರಿಂದ ಟ್ರೈ ಮಾಡ್ತೀವಿ, ಒಂದು ಮೀನು ಬಿದ್ದಿಲ್ಲ. ಇವಾಗ ಬೀಳ್ತಾ ನೋಡೋಣ. ಬೀಳ್ತಾ ಪಕ್ಕಾ?
ಬೀಳುತ್ತೆ
ಶೋರ್? ಓಕೆ. ಅದು ನೋಡಿ ಹತ್ರ ಬರ್ತೈತೆ ಅದು.
ಇರು ಬ್ರೋ, ಸಿಗುತ್ತೆ. ನಾನು ಅದಕ್ಕೆ ಒಂದು ಕಡ್ಡಿ ಎತ್ಕೋಬೇಕು ನಮಗೆ.
ಕಡ್ಡಿ ಏನಕ್ಕೆ?
ಅಲ್ಲಿರಲ್ಲ ಕಣ, ಇಲ್ಲಿ ಸಿಗಲ್ಲ ಕಣ ರೇವಳ.
ಹಾಂ
ಇಲ್ಲಿ ಸಿ ಇಲ್ಲೆಲ್ಲ ಸ್ಯಾಟರ್ನ್ ಸಿಗಲ್ಲ ರೇವಳ.
ಇರು ಇರು, ಸ್ಟಾಪ್ ಮಾಡು.
ಇಲ್ಲ
ನಾಳಾಯ್ತಾ ಗಲೀಜಾ? ಹಾಂ
ಈ ಕಡೆ ನಿಂತ್ಕೊಳುತ್ತಲ್ಲ ನೀರು, ಅದಕ್ಕೆ ಜಾಸ್ತಿ ಇದೆ.
ಇಲ್ಲಿ ಸೈಡ್ ಹೋಗ್ಬೇಕು, ಹೇಳ್ತೀನಿ.
ಅದ್ರಲ್ಲಿ ಹೆಂಗ್ ಬೀಳುತ್ತೆ ಬ್ರೋ, ನಮ್ಗೆ ಅರ್ಥನೇ ಆಗಿಲ್ಲ ಅದು.
ಅದು ಸೇಮೇ. ಇರು ಬ್ರೋ, ಒಂದು ಎರಡು ನಿಮಿಷ ಸುಮ್ಮನೆ ಬಿಟ್ಬಿಡೋದನ್ನ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ.
ಸುಮ್ಮನೆ ಟ್ರೈನಿಂಗ್ ತಗೊಳಕ್ಕೋಸ್ಕರ ಮಾಡ್ತಾ ಇರೋದು ಅಷ್ಟೇ.
ಇದಕ್ಕೇನಕ್ಕೆ ಬೀಳ್ತದೆ?
ನಮಗೆ ಗೊತ್ತಿಲ್ಲ ಅಣ್ಣ, ಸುಮ್ಮನೆ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು.
ಟೈಗರ್ ದೊಡ್ಡ ದೊಡ್ಡದು ಒಂದು ಎರಡು ಕೆ ಜಿ ಒಂದೂವರೆ ಕೆ ಜಿ ಇದ್ದರೆ ಬೀಳ್ತದೆ.
ಹ್ಞೂ
ಇದರಲ್ಲಿ ಬೀಳಲ್ಲ. ವೈಟನ ಇದ್ದರೆ ಅದೊಂದು ಪರವಾಗಿಲ್ಲ.
ಹಸಿಟ್ಟು ಗಿಟ್ಟಿಟ್ಟು ಹಾಕ್ಬೇಕು ಅವಕ್ಕೆಲ್ಲ.
ಹಾಂ, ಅವೆಲ್ಲ ಬೀಳಲ್ಲ. ಅದಕ್ಕೆ ನೀವು ನನಗೆ ಟ್ರೈಯಾ?
ನೀವು ಒಂದ್ಸಲ ಟ್ರೈ ಮಾಡ್ತೀರಿ, ಎಷ್ಟಿರಿ ಒಂದ್ಸಲ ಹೇಳ್ತೀನಿ ನಿಮ್ಮ ಕಡೆಯಿಂದ, ನಿಮಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಹಾಂ, ನಮ್ಗೆ ಹಾಂ ಲೆಫ್ಟಿಗೆ ತಗೋಬಾರ್ದು, ರೈಟ್ಗೆ ತಗೋಬೇಕು.
ನಾನು ಇಷ್ಟೊತ್ತಿಗಾಲೇ ತಂದ್ಬಿಡಿರೋ ಬ್ರೋ, ಹಿಡ್ದ್ಬಿಡ್ತಾ ಇದ್ದೋ ಅನ್ಸುತ್ತೆ.
ಹ್ಞೂ
ನಮಗೇನು ಗೊತ್ತು ಬ್ರೋ ಇದೆಲ್ಲ ಹೇಳು.
ನೀನು ಅವ್ನು ಹೇಳವನೇ ಅಂತ ನನಗೆ ಇವಾಗ ಹೇಳ್ತಾ ಇದೀಯಾ? ಇರೋ ಬೇಡ.
ಎರೆಹುಳನೂ ಅದು ಕಿತ್ತು ಕಿತ್ತು ತಿಂತದಲ್ವಾ, ಅದು ಏನನ್ನ ಸ್ವಲ್ಪ ಇದರಲ್ಲಿ ಎರೆಹುಳ ಬೀಳ್ತದೆ, ಮಾಮೂಲಿ ಎರೆಹುಳ.
ಹಾಂ ಹಾಂ,
ಹಾಂ ಹಾಂ ಹಾಂ
ಸಣ್ಣದಾಗಿ ಒಂದು ಕಂಬಿನೋ ಇಲ್ಲ ಗುದ್ಲಿನೋ ಎತ್ಕೊಂಡಿರ್ಬೇಕು.
ಹಾಂ
ಅಲ್ಲೆಲ್ಲ ಹೋಗಂಗೆ ಮೋರಿ ಪಕ್ಕದಲ್ಲಿ ಹಾಕ್ಕೊಂಡು ಬರ್ತಾ ಇರಬೇಕು.
ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಹಂಗಾರೆ.
ಏನಿಲ್ಲ, ಬೆಳಗಿನ ಜಾವನೇ ಆರ್ ಎಮ್ ಸಿ ಈರುಳ್ಳಿ ಮಂಡಿ ಐತೆ ನೋಡು, ಅಲ್ಲಿಗೆ ಹೋಗ್ರಿ.
ಹಾಂ ಹಾಂ
ಆ ಮೋರಿ ಹತ್ರ ಸುಮ್ಮನೆ ಹಂಗನ್ರಿ ಸಾಕು, ಎಷ್ಟು ಬೇಕೋ ಅಷ್ಟು ಸಿಗುತ್ತೆ.
ಸಿಕ್ಬಿಡ್ತವೆ. ಬಂದ್ವಿ ದೇವರಣ್ಣ, ಒಂದಂತೂ ಮೀನು ಸಿಗಲಿಲ್ಲ, ನಮಗಂತೂ ಎಕ್ಸ್ಪೀರಿಯನ್ಸ್ ಇಲ್ಲ.
ಹೆಂಗಸ್ರ ಥರ ಹಿಂಗೆ.
ಅದ್ಯಾವುದೋ ಒಂದು ಅಣ್ಣ ಸಿಕ್ಕಿದ್ರು, ನಾಳೆ ತೋರಿಸ್ತೀವಿ ಬಾ ಅಂತ ಅಂದವ್ರೆ. ನೋಡೋಣ, ಅಲ್ಲಿ ನಾಳೆ ಹೋಯ್ತೀವಿ. ನಾಳೆನೇ ತಗ್ಲಾಕೊಂತು ಅಂದರೆ ಒಂದು ಒಳ್ಳೆ ಫಿಶಿಂಗು ತೋರಿಸ್ತೀನಿ ನಿಮಗೆ. ಇವಾಗ ನೋಡ್ರಿ, ಇಲ್ಲಿಂದ ಫುಲ್ಲು ನೀರು, ಇಲ್ಲಿಂದ ಹೊಟ್ಟಿದ್ದೀವಿ ನಾವು. ಇಲ್ಲಿಂದ ಹೊಟ್ಟಿವಾಗ ಸೀದಾ ಮನೆಗೇನೆ. ನಾಳೆ ಬೆಳಗ್ಗೆ ಇನ್ ಕೇಸ್ ಏನಾದರೂ ಹೋದರೆ ವ್ಲಾಗ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕು ಶೇರು ಕಮೆಂಟು ಮಾಡಿಬಿಡ್ರಿ. ಏನು ಚಲ್ವಾ, ಏನು ಕಿಶೋರ?
ಬಾಯ್.
ಸರಿ, ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ see you, tata, bye bye.
ಇಲ್ಲಲ್ಲ.